ಸರ್, ಫೀಲ್ಡ್ ಮಾಡ್ತಾ ಇದ್ದಾರೆ.
ನಾನು ದಯವಿಟ್ಟು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಇವಾಗ ಹಂಗಾದ್ರೆ ಇಟ್ಕೊಂಡ್ ಕೂತಿದ್ದೀರಾ ಅಂತ ಹೇಳ್ಬೇಕಾಗತ್ತೆ, ಬರ್ಲಿ ಅಂತ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀನಿ ಸರ್, ನಾನು ಸರ್.
ಸರ್, ಜನವರಿ ಆದ್ಮೇಲೆ ಏನು ಆಗಿಲ್ಲ,
ಹಾಂ ಸರ್.
2 ತಿಂಗಳ ಮೇಲೆ ಆಯ್ತು ಪ್ರೋಗ್ರಾಮ್ ಆಗಿ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀವಿ, ಫೀಲ್ಡ್ ಕೊಟ್ಟಿದ್ದೀವಿ ಸರ್, ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್ ಫೀಲ್ಡ್.
ಏನ್ ಮತ್ತೆ ಅಂಗಡಿ ಓಪನ್ ಮಾಡಿದೀರಾ? ಅವ್ರು ಮಾಡ್ಕೊಡ್ತಾರೆ, ನಿಮ್ಗೆ ಯಾಕ್ರಿ ಮಾಡ್ಕೊಡಕ್ಕಾಗಲ್ಲ?
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್, ಅವರು ಕೇಳ್ತಾ ಇದ್ದೀವಿ.
ರೇ, 2 ತಿಂಗಳಿಂದ ಏನ್ರಿ ಮಾಡ್ತಾ ಇದ್ದೀರಿ? ಕತೆ ಹೇಳ್ಬೇಡಿ. ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಒಳ್ಳೆ ರೀತಿ ಉತ್ತರ ಕೊಡ್ರಿ.
ಮಾಡ್ತೀವಿ ಸರ್, ಖಂಡಿತ ಬೇಗ ಮಾಡಿ ಸರ್, ಮುಖ್ಯ.
ಏನ್ ಮಾಡ್ತಾ ಇದ್ದೀರಿ 2 ತಿಂಗಳಿಂದ?
ಮಾಡ್ತೀವಿ ಸರ್,
2 ತಿಂಗಳಿಂದ ಏನ್ರಿ ಮಾಡ್ತಾ ಇದ್ದೀರಿ?
ಮಾಡ್ತೀವಿ ಸರ್, ಖಂಡಿತ.
ಏನ್ ಮಾಡ್ತಾ ಇದ್ದೀರಿ 2 ತಿಂಗಳಿಂದ?
ಇವತ್ತು ಪ್ರೋಗ್ರೆಸ್ ತಗೊಂಡಿದ್ದೀವಿ ಸರ್, ಇವತ್ತು ಪ್ರೋಗ್ರೆಸ್.
2 ತಿಂಗಳಿಂದ ಏನ್ರಿ ಮಾಡಿದ್ದೀರಿ?
2 ತಿಂಗಳಿಂದ ಯಾಕೆ ಮಾಡಿಲ್ಲ ಸಾಹೇಬ್ ಕೇಳ್ತಾ ಇರೋದು, 2 ತಿಂಗಳಿಂದ ಯಾಕೆ ಮಾಡಿಲ್ಲ
ಯಾಕ್ರಿ ಮಾಡಿಲ್ಲ?
ಸರ್? ಇವತ್ತು ಖಂಡಿತ ಇವತ್ತು ನಾನು ಸರ್ ಪ್ರೋಗ್ರೆಸ್ ತಗೊಂತೀನಿ ಇವತ್ತು.
ಏನ್ ಅಂಗಡಿ ಓಪನ್ ಮಾಡಿದ್ದೀರಾ ಮತ್ತೆ? ಜನಗಳ ಮುಂದೆ ಎಲ್ಲ ಅಷ್ಟು ನಾವು ಹೊಗಳಿ ಬಂದು ಈಗ ಈಗ ಹಿಂದ್ಗಡೆ ಹಿಂಗ್ ಮಾಡ್ತೀರಿ. ನೀವು ಕೇಳ್ಬೇಕು ತಹಶೀಲ್ದಾರ್ರೆ, ಯಾಕೆ ಅವ್ರನ್ನ ಬಿಟ್ಟಿದ್ದೀರಾ?
ಇಲ್ಲ ಸರ್, ಇವತ್ತು ತಗೊಂತೀನಿ. 228 ಆಲ್ರೆಡಿ ನಾವು ಹೆಚ್ಚಿನ ಪ್ರಗತಿ ಸಾಧಿಸ್ತಾ ಇದ್ದೀವಿ ಸರ್. ಈಗ 228 ಆಗಿದೆ, ಬಟ್ ಅದು ಸ್ಪೀಡಲ್ಲಿ ತೋರಿಸ್ತಾ ಇಲ್ಲ. 52% ನಮ್ದು ಆಲ್ರೆಡಿ ಕಳಿಸಿದ್ವಿ. ಬೇಗ ಅದನ್ನ ಕಳಿಸಿ ನಾನು ಮಾತಾಡ್ತೀನಿ ಸರ್ ಇವತ್ತು.
ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ ತಹಸೀಲ್ದಾರ್. ನೀವು ಸರ್ವೆಗೆ ಕಳ್ಸಿದ ಮೇಲೆ ಫಾಲೋ ಅಪ್ ಮಾಡಿ, ಯಾಕೆ ಕೇಳ್ತಾ ಇಲ್ಲ ADLRಗೆ ಅಂತ ಹೇಳ್ತಾ ಇದ್ದಾರೆ.
ಸರ್ ಆಯ್ತು ಸರ್, ಮಾಡ್ತೀವಿ ಸರ್. ತಮ್ಮ ಮಾತಾಡಿದ್ದೀನಿ ಸರ್, ಮಾತಾಡಿದ್ದೀನಿ. ನಾನು ಈಗ ಮತ್ತೆ ಇದು ಮಾಡಿ ಮಾಡಿಸ್ತೀನಿ ಸರ್, ಅದು ಮಾಡಿಸ್ತೀನಿ.
ದೊಡ್ಡಬಳ್ಳಾಪುರ.